ಹಾಯ್ ರೀ friends, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ, ನೀವು ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಯಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಾವು ಏನು ರೊಕ್ಕ ರೂಪಾಯಿನೂ ಕೇಳಲ್ಲ ರೀ ನಿಮ್ಗೆ. ಸೊ ಒಂದು ಸ್ವಲ್ಪ ವೀಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ್ರಿ ಫ್ರೆಂಡ್ಸ್. ಎಲ್ಲಿಗೆ ಹೊಂಟಿನಂತ ನಿಮ್ಗೆ ಗೊತ್ತಾಗ್ತದ. ಕಂಟಿನ್ಯೂ ಆಗಿ ವೀಡಿಯೋ ನೋಡಿ, ಸ್ಕಿಪ್ ಮಾಡ್ಲಾರ್ದೇನೆ. ದಮ್ಮು ಇವತ್ತು ಪಪ್ ಮಾಡ್ಕೊಂಡೆ ನೋಡ್ರಿ ಗಣ. ಇವತ್ತು ಫಸ್ಟ್ ಟೈಮ್ ಈ ರೀತಿ ಮಾಡ್ಕೊಂಡೇನಿ ರೀ ಯೂಟ್ಯೂಬ್ ಒಳಗೆ, ವೀಡಿಯೋದೊಳಗೆ. ಪೈಲ ಎಲ್ಲ ಮಾಡ್ಕೊತೀನಿ ರೀ. ಈ ಕಡೆ ಬಾ, ಈ ಕಡೆ ಬಾ. ಮೊದಲೆಲ್ಲ ಅವಾಗೆಲ್ಲ ಈ ರೀತಿ ಹಿಕ್ಕೋತಿದ್ರಿ. ಸೊ ಇವಾಗ ಆಗಲ್ಲಾಗ್ಯದ ಹಿಕ್ಕೋದು. ಯಾಕಂದ್ರೆ ಅವಾಗೆಲ್ಲ ಸಿಂಗಲ್ ಇದ್ದೇವ್ರಿ, ಎಲ್ಲ ಮಾಡ್ಕೊತಿದ್ವಿ, ಚಂದ ಮೇಕಪ್ ಗಿಕಪ್ ಮಾಡ್ಕೊತಿದ್ದೇವೆ. ಈಗೆಲ್ಲ ಮೂರು ಮೂರು ಮಕ್ಳಾಗ್ಯಾವ್ರಿ. ಎಲ್ಲಿ ಅವ್ರಿಗೆ ಮಾಡೋದಾಗೆ ನಮ್ಗೆ ಟೈಮ್ ಇದು ಆಗಲ್ಲ ರೀ. ಅವ್ರಿಗೆ ಮಾಡ್ಕೊತೇವೆ, ಒಬ್ಬರಾಗನ ಒಬ್ರು ನನಗಾಯ್ತು, ನಂಗೆ ಹಂಗಾಯ್ತು, ಮಮ್ಮಿ ಹಿಂಗಾಯ್ತು. ಇದ್ರೊಳಗೆ ನಮಗೆ ಎಲ್ಲಿ ಹಿಂಗೆ ಹೇರ್ ಸ್ಟೈಲ್ ಮಾಡ್ಕೋದು, ಮೇಕಪ್ ಮಾಡ್ಕೋದು ಹತ್ತಿರ್ಬೇಕು ರೀ ಫ್ರೆಂಡ್ಸ. ಸೊ ಇವತ್ತು ಅಂದ್ರಾಗ ದಗ್ಗಿ ಒಂದು ಅದಲ್ಲ ರೀ, ತುರ್ಬು ಕಟ್ಕೊಂಡೇ ಇರ್ತೀನಿ ರೀ ಯಾವಾಗ ಭೀ. ಇವತ್ತು ಒಂದು ಸ್ವಲ್ಪ ಸ್ಟೈಲಾಗಿ ಹಿಕ್ಕೋಬೇಕಂತ ಹಿಕ್ಕೊಂಡೇನಿ ರೀ ನಾನು ಪಪ್ಪ. ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಬರ್ರಿ, ನಾ ಎಲ್ಲಿಗೆ ಹೊಂಟೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಲಗ್ನ ಸೀಸನ್ ಅದ ನೋಡ್ರಿ, ಎಲ್ಲಿ ನೋಡ್ತೀರಲ್ಲಿ ಬರೀ ಮಂಟಪ ಹೊಡೆದಾರ. ಈ ಕಡೆ ಬಾ, ಈ ಕಡೆ ಬಾ. ಇಲ್ಲೊಂದು ಮಂಟಪ ಹೊಡೆದಾರ ನೋಡ್ರಿ, ಇಲ್ಲೊಂದು ಮಂಟಪ, ಅಲ್ಲೊಂದು ಮಂಟಪ. ಲಗ್ನ ಸೀಸನ್ ರೋಡಿಗೆ ಹೋಗೋ ಬರೋದೆಲ್ಲ ಈ ಕಡೆ ಜಾಸ್ತಿ ದೇವ್ ದೇವ್ರ ಗುಡಿ ಬಲ್ಲಿ ಮಾಡಲ್ಲ ರೀ ಮಹಾರಾಷ್ಟ್ರದಾಗ. ಮನೆ ಮುಂದೆ ಲಗ್ನ ಮಾಡ್ತಾರೆ ಜಾಸ್ತಿ, ಗುಡಿಯಾಗದ ಇಟ್ಕೊಳಲ್ಲ ರೀ. ಮನೆ ಮುಂದೆ ಏನೇ ಕಾರ್ಯಕ್ರಮ ಮಾಡಿದ್ರೆ ಮನೆ ಮುಂದೆ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ. ಅಲ್ಲೆಲ್ಲ ಮೂರು ಮಂಟಪ ಹೊಡೆದಿರಿ. ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಒಂದು ಸ್ವಲ್ಪ ಮುಂದಕ್ಕೆ ಬರೋದಾಗ ಇಲ್ಲೊಂದು ಮಂಟಪ ಹೊಡೆದಾರ ನೋಡ್ರಿ. ಇಲ್ಲೇನು ಕಾರ್ಯಕ್ರಮ ನನಗೆ ಗೊತ್ತಿಲ್ಲ ರೀ. ಲಗ್ನ ಸೀಸನ್ ಏನೇ ಇದ್ರು ಮನೆ ಮುಂದೆ ಮಾಡ್ತಾರೆ ಮಂಟಪ ಹೊಡೆದು ನೋಡ್ರಿ. ಎಷ್ಟು ಮಂಟಪ ಹೊಡೆದಾರ ಫ್ರೆಂಡ್ಸ. ದೇವ್ರದ್ದು ದರ್ಶನ ಮಾಡ್ಬೇಕಂತ ಹೇಳಿಕೆ ಬಂದೀನಿ ನೋಡ್ರಿ ನಾ ಗಣಪತಿ ದೇವ್ರಿ. ಇಲ್ಲಿ ಬರತನ ಚಾವಿ ಹಾಕ್ಬಿಟ್ಟದ್ರಿ, ಬಾಕಲು ಖುಲ್ಲ ಇಲ್ರಿ. ನಂಗಂತೂ ಒಮ್ಮೆ ಭಾಳ ಬೇಜಾರಾಗ್ಬಿಡ್ತು ರೀ. ಯಾಕಂದ್ರೆ ದರ್ಶನ ಮಾಡ್ಬೇಕಂತ ಹೇಳ್ಕೆ ನಾನು ಬಂದೀನಿ ರೀ. ಆ ಕಿಟಕಿ ಒಳಗೆ ಏನೂ ಕಾಣಿಸಲ್ಲ ಆಗ್ಯದ ನೋಡ್ರಿ. ವೀಡಿಯೋ ತೆಗಿಲಿಕ್ಕೆ ಅಂದ್ರೂ ಏನೂ ಕಾಣಿಸಲ್ಲ ಆಗ್ಯದ ರೀ. ಮತ್ತು ವೀಡಿಯೋ ಮಾಡ್ಬೇಕು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತಂದ್ರಿ ಎಷ್ಟು ಬೇಜಾರಾಗ್ಬಿಡ್ತು ನಂಗೆ. ಇದೇನಪ್ಪ, ನಾನು ಬಂದೀನಿ ದೇವ್ರೇ ನಿಂಗೆ ದರ್ಶನ ಮಾಡ್ಲಕ್ಕ, ನೀನು ಬಾಗ್ಲು ಮುಚ್ಕೊಂಡು ಕೂತಿಲ್ಲ. ಒಮ್ಮೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಡ್ತು ನೋಡ್ರಿ ಫ್ರೆಂಡ್ಸ್. काढतो तेच मी आले ते बंद आहे म्हणले. चांगलं केलं हो आलो. आता दिवा लावतो का? ते दर्शनला आलं द- बंद आहे म्हणाले मी. इकडे बा, इकडे बा. ಅವ್ರ ದಮ್ ಇದು ಮಾಡಿ ಫ್ರೆಂಡ್ಸ. ಆ ದೇವ್ರು ನನಗೆ ಗಣಪತಿ ನೀ ಯಾಕೆ ಹಾಗೆ ಹೋಗ್ತೀವ, ದರ್ಶನ ಮಾಡ್ಕೊಂಡೆ ಹೋಗಂತೇಳಿ ಸಡನ್ನಾಗಿ ಆ ಪೂಜಾರಿನೂ ಬಂದುಬಿಟ್ಟು ರೀ. ಹೊತ್ತು ಮುಳುಗಿ ದೀಪ ಹಚ್ಚೋದಿತ್ತಂತ್ರಿ. ನಂಗರೆ ಸಖತ್ ಖುಷಿ ಆಯ್ತು ರೀ. ಹಾಗೆ ಬೇಜಾರಾಗೈತೆ ನೋಡಿರಿ. ಒಂದೇ ಸೆಕೆಂಡ್ನಾಗೆ ಗಣಪತಿ ನಮಗೆ ಖುಷಿ ಕೊಟ್ಬಿಟ್ರು ಒಮ್ಮೆ.
ಹಂಗೆ ಬಾಕಲು ಮುಚ್ಚಿತ್ತು ಅಂತ ಹೇಳಕ್ಕೆ ಭಾಳ ಬೇಜಾರಾಗ್ಬಿಟ್ಟೈತ್ರಿ. ಒಮ್ಮೆ ಅವ್ರು ಸಡನ್ನಾಗಿ ತ ಬಾಗಿಲು ತೆರಿತೀನಿ ಅವಿ ಯಾವಾಗ ವೀಡಿಯೋ ಮಾಡಂತಂದರು, ಅವರು ಸಪೋರ್ಟ್ ಮಾಡಿದ್ರು ವೀಡಿಯೋ ಮಾಡ್ಲಕ್ಕ. ಸೊ ಭಾಳ ಖುಷಿ ಆಯ್ತು ನೋಡಿರಿ. ಇದು ನಮ್ಮದು ಸೊಲ್ಲಾಪುರ ಬಲ್ಲಿ ನಮ್ಮ ಮನೆ ಬಲ್ಲಿ ಆದರೆ ಭಾಳ ದೂರ ಇಲ್ಲರಿ, ಭಾಳ ಸನಿನೂ ಇಲ್ಲ, ಅಷ್ಟೇ ಸನಿ ಇಲ್ಲೇ ಅದರ ಬಾಜುಕೆ. ಇದು ಅವಾಗವಾಗ ನಾನು ಹೋಗ್ತಿದ್ನಲ್ರಿ ಹೊರಗೆ, ಈ ಕಡೆದೇ ಹೋಗ್ತೀವಿ ನಾವು. ಎಲ್ಲಿಗಾರ ಹೋಗೋದಿತ್ತಂದ್ರೂ ಇಲ್ಲಿದೇ ಹೋಗ್ತೀವಿ ರೀ ಗಣಪತಿ ಮುಂದಿಂದೇ. ಬಟ್ ನಾವು ಹೊರಗಿಂದೇ ನೋಡಿದ್ರಿ ಯಾವಾಗ ಭೀ, ಒಳಗೆ ಹೋಗಿ ದರ್ಶನ ಮಾಡಿದ್ದಿಲ್ಲ ಯಾವಾಗ ಇಲ್ಲಿ ಬಂದು. ಸೊ ಇವತ್ತು ಹೋಗಿ ದರ್ಶನ ಮಾಡ್ಕೋಬೇಕಂತ ಹೇಳ್ಕೆ ಬಂದು ನೋಡಿರಿ. ಭಾಳ ಅಂದ್ರೆ ಭಾಳ ಚಂದ ನೋಡಿರಿ ಗಣಪತಿ ಮೂರ್ತಿ. ನಂಗಾರೆ ನಾ ಹೊರಗಿಂದ ನೋಡ್ತಿದ್ನಲ್ರಿ, ಅಷ್ಟೇನು ಇದು ಅನ್ನಿಸ್ತಿದ್ದಿಲ್ಲ. ಇಲ್ಲಿ ಹಂಗೆ ಪರಮಾತ್ಮಂದು ಮೂರ್ತಿನೂ ಇಟ್ಟಾರ ನೋಡಿರಿ. ಇಲ್ಲಿ ಇಲ್ಲಿ ಬತ್ತ ಇಲ್ಲಿ ಇಲ್ಲಿದು ಮೂರ್ತಿ ಕೆತ್ತಿಟ್ಟಾರ ನೋಡಿರಿ.
ಹ್ಞೂ ಮೂಗ್ ಶಮ ಮಾಡ್ಬೇಕು.
ನಮ್ಮ ಇಜ್ಜು ಹಂಗೆ ದರ್ಶನ ಮಾಡೋ ಇಜ್ಜು ಅಂತಂದ.
ದೂರಿಂದ ದೂರಿಂದ ಮಾಡು, ದೂರಿಂದ ಶಮ ಮಾಡು. ಹ್ಞೂ ಅದು ಹಚ್ಕೋತಿ? ಹಾಂ, ಹಚ್ಕೋ ಹಚ್ಕೋ ಹಚ್ಕೋ. ಹ್ಞೂ ಹಚ್ಕೋ. ಅವ್ವ ಅವ್ವ ಶಮ ಮಾಡ್ದಿ.
ಫ್ರೆಂಡ್ಸ, ಗಣಪತಿ ದರ್ಶನ ಮಾಡ್ಕೊಂಡು ನಂಗಂತೂ ಭಾರಿ ಅಂದ್ರೆ ಭಾರಿ ಖುಷಿ ಆಯ್ತು. ಯಪ್ಪ ಗಣಪತಿ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ನೀನು ದೇವ್ರೇ. ಕಮೆಂಟ್ ಮಾಡಿರಿ ಫ್ರೆಂಡ್ಸ, ಗಣಪತಿ ಹೆಂಗದ ಅಂತ.
ದರ್ಶನ ಮಾಡ್ಕೊಂಡು ಹೊಂಟೀವಿ ನೋಡ್ರಿ ಮನೆಗೆ. ಜಾಯನ ಆಯನ ಹಾಂ ಹಾಂ ದರ್ಶನ ಮಾಡ್ಕೊಂಡು ಹೊಂಟಿವಿಲ್ಲ, ಹೊತ್ತು ಮುಣ್ಗ್ಯದ ಹೊಂಟೀವಿ. ಹ್ಞೂ ಬಂದ ಬಂದಿಲ್ಲ, ನಾ ಅಲ್ಲಿ ದೂರದ ಮನೆ ನಡ್ಕೋತ ಹೊಂಟೀವಿ ನೋಡ್ರಿ. ಪಾಯ್ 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 ಮಾಡ್ಕೊ. ಇಚ್ಚು ಬಾಕಲ್ ತೆರೆದಲ್ಲೋ, ಯಾರು ಬಂದಾರೋ? ನಡಿಯೋ ವಿಜ್ಜು. ಈವ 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 ಅವ್ವ ಪಪ್ಪ ಬಂದು ಕೂತಾರಲ್ಲ, ಯಾವ ಬಂದ್ರ ಪಪ್ಪ?
ಸರ್ಪ್ರೈಸ್. ಎಲ್ಲೋಗಿದ್ರಪ್ಪ ನಂಗೆ ಬಿಟ್ಟು ದೇವ್ರಿಗೆ ಹೋಗಿರಿ?
ಏನು ಹೇಳಾರ್ದೆ ಏಟ್ ಜಲ್ದಿ ಹೆಂಗೆ ಬಂದ್ರಿ?
ನಿಮ್ಗೆ ಸರ್ಪ್ರೈಸ್ ಕೊಡ್ಬೇಕಂತೇಳಿ.
ಯವ್ವ ಎಂತ ದೊಡ್ಡ ಸರ್ಪ್ರೈಸ್ ಕೊಟ್ರಿ. ಹಾಂ ರೀ,
ನಾ ಅಲ್ಲಿದೆ ಬಂದಿನ, ಕಾಣಿಸಿಲ್ಲ ನಂಗೆ ಉಜ್ಜು. ಆಗಳ ಬಂದಿನ ಅಲ್ಲಿ ಗಾಡಿ ತುಂಬ ಕುಡ್ದ.
ನಾವ್ ಈ ಕಡೆ ಈ ಕಡೆ ಬಂದಿರಿ.
ಹ್ಮ್ ಹ್ಮ್ ನೀವ ಸರ್ಕಲ್ ಬಂದ್ರೆ ಕಾಣಿಸ್ತಲ್ಲ, ಸೀದಾ ಬಂದಿದೆ.
ಹ್ಞೂ ಹ್ಞೂ ನಮಗ್ ಸರ್ಪ್ರೈಸ್ ಕೊಡ್ಬೇಕಂತ ಜಲ್ದಿ ಬಂದಾರ್ರಿ. ನಾವು ದೇವ್ರಿಗೆ ದರ್ಶನ ಮಾಡ್ಬೇಕಂತ ನಾವ್ ಈ ಕಡೆ ಹೋಗಿ ಅವ್ರ ಆ ಕಡೆ ಬಂದ್ಬಿಟ್ಟಾರ ನೋಡ್ರಿ. ಅಂತ ದೊಡ್ಡ ಸರ್ಪ್ರೈಸ್ ಕೊಟ್ಟವ್ರಿ. ನಾವ್ ಅಲ್ಲಿ ಹೋಗಿ ಬರತ್ತಾನೆ ಇಲ್ಲಿ ಬಾಕಿಲೆಲ್ಲ ಕುಡ್ಲೆ ಅದ ರೀ.
ದಿನ ದಿನ ಎಂಟು ಗಂಟೆಗೆ ಬರ್ತೀನಿ, ಆದ್ರೆ ಇವತ್ತೇ ಆರೂವರೆಗೆ ಬಂದೆ ನಾನು ಇವತ್ತು.
ನಾ ಚಾವಿ ಹಾ ಹಾ ದಿನ ಎಂಟಕ್ಕೆ ಎಂಟೂವರೆಗೆ ಬರ್ತೀರಿ. ಇವತ್ತು ನಾ ಈ ಕಡೆ ಹೋಗಿ ಹಂಗೆ ಆರೂವರೆ ಗಂಟೆಗೆ ಬಂದೇ ಬಿಟ್ಟಾರ್ರಿ. ನಾ ಚಾವಿ ಹಾಕೊಂಡು ಹೋಗ್ಬೇಕಂತಿದ್ನಲ್ರಿ ನಾ.
ಹಾ.
ಹ್ಞೂ ಚಾವಿ ಹಾಕೊಂಡು ಹೋಗ್ಬೇಕಂದ ಮತ್ತೆ ಇಲ್ಲಿ ಶನಿನೇ ಅದ ಅಂತ ಹೇಳಿ ಮತ್ತೆ ಕೊಂಡೆ ಹಾಕೊಂಡು ಹೋಗಿವ್ರಿ. ಕೊಂಡೆ ಹಾಕೊಂಡು ಹೋಗಿರ ಅಂತೇಳಿ ಪ್ಯಾಕೆಟ್ ಕೂತೀರೇನ್ರಿ?
ಪೂಜೆ ಮಾಡೋಣ ಗೊತ್ತು.
ಹ್ಞೂ ಪೂಜೆನ ಆಯ್ತು ರೀ.
ನೀರು ಕುಡ್ದಿದ್ದೀನಿ ನಂಗೆ.
ಹ್ಞೂ ಪೂಜೆ ಮಾಡ್ಕೊತಾರ ನೋಡ್ರಿ.
ಹಾಯ್, ಹೇಗಿದ್ರಿ ಎಲ್ಲರೂ? ಲಕ್ಷ್ಮಿಗೆ ಸಪೋರ್ಟ್ ಮಾಡ್ರಿ.
ಇವ ನೋಡ್ರಿ, ಇವ ನೋಡ್ರಿ, ನೀರಿಗೆ ಹ್ಯಾಂಗೆ ಬಡ್ದೆ ಆಡ್ಲಕತ್ತಾನ.
ಯಾವ ಬಾಟ್ಲಿ ಯಾರ್ದವ?
ಅವ್ರದ್ದು ಸಾವ್ಕಾಸ್.
ಕೊಡೋರಿಗೆ ಸಣ್ಣ ಯಾವ ಬಾಜುಕ್
ಹಾಂ, ಅವ್ರು ನೀರು ಇಡ್ಲಕತ್ತಾರಿ, ತಂಡ ನೀರು ತಂದು ತಂದು ಕುಡ್ಲಿಕ್ಕೆ.
ಯಾರ ಯಾವ
ಆ ಬಾಜುಕ ಅಜ್ಜಿ, ಇವ್ರ ಅಜ್ಜಿ, ಅಜ್ಜಿಗಳದಲ್ಲಿ ಬೀಗರು ಬಂದಿಲ್ರಿ ಅವ್ರು. ಫ್ರೆಂಡ್ಸ, ರಾತ್ರಿ ಊಟಕ್ಕೆ ಸುಸಲ ಮಾಡ್ಬೇಕಂತ ಹೇಳಂದ್ರೆ ಯಜಮಾನ್ರು. ಅದಕ್ಕಾಗಿ ಚುರುಮುರಿ ತಂದು ನೋಡ್ರಿ. ಇದು ಮೂವತ್ತೈದು ರೂಪಾಯಿ ಅಂತ ಅರ್ಧ ಕಿಲೋ. ಒಂದು ಸ್ವಲ್ಪ ಚುರುಮುರಿ ತೊಗೊಂಬಂದೇನಿ ರೀ. ಇದು ಪುಟಾಣಿ ತೊಗೊಂಬಂದು ನೋಡ್ರಿ, ಅದು ಒಂದು ಹತ್ತು ರೂಪಾಯಿ. ಆ ಮೆಣ್ಸಿನ್ಕಾಯಿ ನೋಡ್ರಿ, ಇದು ಐದು ರೂಪಾಯಿದು. ಅಷ್ಟೊಂದು ಏಳು ಎಂಟು ಬಂದಾವ. ಶಂಬರ್ ರೂಪಾಯಿ ಕಿಲೋ ಆಗ್ಬಿಟ್ಟಾವ ನೋಡ್ರಿ ಮೆಣ್ಸಿನ್ಕಾಯಿ. ಭಾಳ ಅಂದ್ರೆ ಭಾಳ ತುಟ್ಟಿ ಆಗಿಬಿಟ್ಟಾವ. ಅಷ್ಟೇ ಒಂದು ಐದು ರೂಪಾಯ್ದು ಮೆಣ್ಸಿನ್ಕಾಯಿ ತಂದೀನಿ ರೀ ಸದ್ಯಕ್ಕೆ ಮಾಡ್ಲಕ್ಕೆ ಅಂಥೇಳಿ. ರಾತ್ರಿ ಮುಂಜಾನೆ ತಿನ್ನ ಅನ್ನ ಅದ ರೀ, ಅನ್ನ ಇಟ್ಟೀನಿ ರೀ ಹಾಗೆ. ಅದ್ರೊಳಗೆ ಹಾಕ್ಬೇಕು ಏನೋ ಏನೋ ಗೊತ್ತಿಲ್ಲ ರೀ. ಯಜಮಾನ್ರು ಇಲ್ಲಿ ಪಿಕ್ಚರ್ ನೋಡ್ಲಕತ್ತಾರ ನೋಡ್ರಿ. ನಮ್ಮ ವಿಜ್ಜು ಕರ್ಕೊಂಡು ಪಿಕ್ಚರ್ ನೋಡ್ಲಕತ್ತಾರ ಅವರು. ಇವಾಗ ನಾನು ನಾಷ್ಟ ಮಾಡ್ತೀನಿ ರೀ. ಪಟ್ ಪಟ್ ಉಳ್ಳಾಗಡ್ಡೆದು ಹೋಳ್ತೀನಿ, ಟಮಾಟೆದು ಹೋಳಿ ನಾಷ್ಟ ಮಾಡ್ತೀವಿ. ಹುಸ್ಸಾಗ್ಯದಲ್ಲಕತ್ತಾರ ಅವರು. ನಮ್ಮ ವಿಜ್ಜು ಹಾಯ್ ಹಾಯ್ ಮಾಡ್ಲಕತ್ತಾನ ಹಾಗೆ ಅದ್ರಾಗ. ಇಲ್ಲ, ಫೋಟೋ ಫೋಟೋ ತೆಗಿಲಿಕ್ಕೆ ವಿಡಿಯೋ ಮಾಡಲ್ಲ.
ಏ ನೋಡಲ್ಲ, ಫೋಟೋ ತೆಗಿತಾಳ, ಉಣಸ್ ಪಡತ
ಫ್ರೆಂಡ್ಸ ನೋಡ್ರಿ, ಅವ ವಿಡಿಯೋ ತೆಗಿಬೇಡ, ನೀ ವಿಡಿಯೋ ತೆಗಿಬೇಡ, ನಾ ಊಟ ಮಾಡ್ಸೋ ಅಂತ ಹೇಳಕತ್ತ ನೋಡ್ರಿ.
ಹಂಗ.
ಎಷ್ಟು ಇದ್ದಿರ್ಬೇಕು. ಊಟ ಮಾಡಂಬರ್ರಿ ಫ್ರೆಂಡ್ಸ್ ಎಲ್ಲರೂ. ನಾಷ್ಟ ಮಾಡೋದು ಮಾಡಿದಾರೆ, ಊಟನಿಲ್ಲ.
ಹ್ಮ್ ಸೂಪರ್ ಆಗ್ಯದವ.
ಚುರುಮುರಿ ಸುಸಲ ಮಾಡಿ ನೋಡ್ರಿ. ಇವತ್ತು ನಾ ಪಪ್ಪ ಉಣಿಸ್ತೀನಿ ಮಮ್ಮಿ ಅಂತ ಉಣ್ಸಕತ್ತಾನ್ರಿ.
ಹಾ
ನಾ ವಿಡಿಯೋ ಮಾಡ್ತೀನಿ ಅಂದ್ರೆ ಬ್ಯಾಡ ಮಮ್ಮಿ, ಬ್ಯಾಡ ಮಮ್ಮಿ ಅಂತನ್ರಿ. ನಾ ಊಟ ಮಾಡ್ಸ ಪಪ್ಪ.
ಹಾ ಉಣಸ ಉಣಸ ಎಲ್ಲ ಇವ ಜರ ಜರ ಉಣಸ್ ಉಣಸ್.
ಜಾಸ್ತಿ ರಾತ್ರಿ ನಾಷ್ಟಾನೇ ಮಾಡ್ತೀವ್ರಿ ನಾವು, ಊಟ ಮಾಡ ಅಡ್ಗೆ ಮಾಡಲ್ರಿ. ಇವಾಗಂತೂ ಜಗ್ಗಿ ಬಿಟ್ಟು ಬರೇ ನೀರೇ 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 ಕುಡ್ಸಕತ್ತದ ಎಲ್ಲರಿಗೆ. ಹಂಗಾಗಿ ಒಂದ್ ಸ್ವಲ್ಪ ಸುಸ್ಲ ಹಂಗೈತಿ, ಸುಸ್ಲ ಮಾಡೀವ್ರಿ.
ಮಮ್ಮಿ ಉಣಸಲ್ಲ.
<laughs> ಮಮ್ಮಿ ನೆನಪಾರ ಬಿಟ್ಟಾರ ನೋಡ್ರಿ ಇವತ್ತು ನನಗೆ ಇವರು. ಭಾರಿ ಆಗಿಲ್ರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರ please like, share and comment ಮಾಡಿರಿ. ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಇಜ್ಜು ಮಾತಾಡೋ. ಅವ್ರು ಹೊಡೆಯಲ್ಲ ನಿನಗ? ನೀವು ಹೊಡಿತೀರನ್ರಿ ಅವ್ನಿಗೆ? ಕಮೆಂಟ್ ಮಾಡಿ ಹೇಳ್ರಿ. ನಾವು ಇಜ್ಜು ಹೊಡಿತೀರ ಅಂತ ಹೇಳತ್ತಾರ. ಅವ್ರು ಹೊಡಿತಾರ ನಿಂಗ? ನಾ ಮಾಡ್ತಾನ ನೋಡ್ರಿ. ಬಾಯ್ ಬಾಯ್ ಫ್ರೆಂಡ್ಸ್. ದೇವ್ರೆಲ್ಲರಿಗೆ ಒಳ್ಳೇದು ಮಾಡಲಿ.
ಅತ್ತಿಗ ಏ ಅತ್ತಿಗೆ ಗುಡ್ ನೈಟ್ ಹೇಳು.
ಸರಿತಾತಿ, ಗುಡ್ ನೈಟ್.
ಸವಿತಾ ಅತ್ತಿ ಗುಡ್ ನೈಟ್ ಹೇಳು. ಅಲ್ಲೇ ಅತ್ತಿ ಗುಡ್ ನೈಟ್ ಹೇಳು. ಗುಡ್ ನೈಟ್ ಅತ್ತಿ ಹೇಳು. ಇಲ್ಲ ಅವ್ರ ಮನ್ಯಾಗ ಗಾಡಿ ಆಡ್ಲಿಕ್ಕೆ ಹೋತ್ ಮತ್ತೆ.
ಹ್ಞೂ, ನಡಿ ಅಂತಂದ್ರೆ ಹ್ಞೂ ನಡಿಯಲತ್ತದ.
ಹ್ಮ್.
ಗುಡ್ ನೈಟ್ ಫ್ರೆಂಡ್ಸ್. ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ. ಹಿಂಗೆ ನಮಗೆ ಸಪೋರ್ಟ್ ಮಾಡಿರಿ.